ಅದೇ ಯಪ್ಪ ಮಾತಾಡ್ತಾ ಇದ್ನಲ್ಲ, 5 ಲಕ್ಷ ಯಾರು ಕೊಟ್ಬಿಡ್ತಾರೆ ಇವಾಗ? ಕೊಡಿಸಿ ಸರ್, ಏನು ಶೂರಿಟಿ ಇಲ್ಲದೆ ಏನಿಲ್ಲದೆ 5 ಲಕ್ಷ ಕೊಡಿಸಿ ಅಂತ ಕೇಳ್ತಾ ಇದ್ನಲ್ಲ.
ಹ್ಮ್.
5 ಲಕ್ಷ ಇವರು ಯಾವುದೇ ಶೂರಿಟಿ ಇಲ್ದೇ 5 ಲಕ್ಷ ಯಾರಿಗೆ ಸಾಲ ಕೊಟ್ಟವ್ರೆ ಸರ್ ಇವರು?
ಕರೆಕ್ಟ್. ಯಾವ್ದು ಶ್ಯೂರಿಟಿ ಇಲ್ಲ ಅಂತ ಹೇಳ್ತಾರಲ್ಲ, ಯಾವ್ದು ಶ್ಯೂರಿಟಿ ಇಲ್ಲ ಕೊಟ್ಟಿದ್ದೀವಿ ಅಂತಾರಲ್ಲ.
ಹಾಂ, ಅಲ್ಲ, ಈಗ ಶೂರಿಟಿ ಇಲ್ಲ, ಈಗ ಇನ್ಶೂರೆನ್ಸ್ ಕಟ್ಟಿಸ್ಕೋಬಾರ್ದು, ಉಳಿತಾಯ ಕಟ್ಟಿಸ್ಕೋಬಾರ್ದು.
ಹ್ಮ್. ಹ್ಮ್. ಹ್ಮ್.
PRK ಅಂತ ಡೆತ್ ಇನ್ಶೂರೆನ್ಸ್ ಬೇಗ ಬೇರೆ ಬ್ಯಾಂಕ್ ಥರ ಒಂದೊಂದೇ ಸಾವಿರ ಹಿಡಿಯೋದು, ಅಷ್ಟು ಹಿಡ್ಕೋಬೇಕು ಇವರು 3 ವರ್ಷಕ್ಕೆ.
ಹ್ಮ್.
ಆ ಥರ ಇವಾಗ ಅಕೌಂಟ್ ನಂಬರ್ ಐತೆ, ನಮ್ಮ ಅಕೌಂಟ್ಗೆ 5 ಲಕ್ಷ ಹಾಕ್ಸಕ್ಕೆ ಹೇಳಿ ಸರ್.
ಹ್ಮ್. ಹ್ಮ್. ಓಕೆ.
ಅದಕ್ಕೆ ಹೆಗ್ಡೆಯವರು ಶೂರಿಟಿ ಹಾಕಲಿ, ನಾವು ಕಟ್ಟಲಿಲ್ಲ ಅಂದ್ರೆ ಅವ್ರು ಕಟ್ಟಲಿ.
ಹ್ಮ್. ಹೆಗಡೆ ಅವರು. ಹ್ಮ್.
ಹ್ಞೂ,
ಹ್ಮ್. ಹೆಗಡೆ ಅವರು ಹೇಳಿದಾರಂತಲ್ಲ ಶ್ಯೂರಿಟಿ.
ಇವಾಗ 5 ಲಕ್ಷ ನಿಮ್ಮನ್ನು ಕೇಳ್ತಾರಲ್ಲ, ಕೊಡಿಸಿ ನಮಗೆ ಸಾಲನ, ಯಾವುದೇ ಶೂರಿಟಿ ಇಲ್ಲದೆ ಸಾಲ 5 ಲಕ್ಷ ಕೊಡ್ತಾರೆ ಇವಾಗ, ಕೊಡಿಸಿ ನಮಗೆ ಸಾಲನ ಅಂತಾರಲ್ಲ, ಕೊಡ್ಸಿದ್ಮೇಲೆ ಅವ್ರು ಕಟ್ಟಲಿಲ್ಲ ಅಂತಂದರೆ ಇವ್ರು ಕಟ್ಟಬೇಕು ತಾನೆ.
ಹ್ಮ್. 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 ಯಾರು ಹೆಗಡೆ ಅವರು?
ಈಗ ವಾರ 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 ಈ ಧರ್ಮಸ್ಥಳ ಸಂಘ ಒಂದು ಬಿಟ್ಟರೆ ಸಹ ಯಾವ ಮೈಕ್ರೋ ಫೈನಾನ್ಸು ವಾರ ವಾರ ಕಟ್ಸ್ಕೊಳ್ಳಲ್ಲ.
ಹ್ಮ್. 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 ಹ್ಮ್.
ವಾರ ವಾರ ಅಂದರೆ ಏನು ಸರ್? ವಾರ ವಾರ ಯಾರಿಗೆ ದುಡ್ಡು ಸಿಗುತ್ತೆ ಸರ್?
ಹ್ಮ್. ಹ್ಮ್.
ಇವಾಗ ವಾರ ಎಲ್ಲ ಕೆಲಸ ಮಾಡಿದ್ರು ಶನಿವಾರ ಅವ್ರು ದುಡ್ಡು ಕೊಡಬೇಕು, ಗುರುವಾರ ಶುಕ್ರವಾರ ಇವರು ದುಡ್ಡು ಕಟ್ಟಬೇಕು.
ಹ್ಮ್.
ಎಲ್ಲಿಂದ ಕಟ್ತಾರೆ ಸರ್? ಕೂಲಿ ಮಾಡ್ಕೊಂಡು ತಿನ್ನೋರು.
ಹ್ಮ್. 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 ಅಮ್ಮ, ಈಗ ಹೆಗಡೆ ಅವ್ರು ಹೇಳ್ತಾರೆ
ಆದರೆ ದುಡ್ಡು ಅಂದರೆ ಎಲ್ರಿಗೂ ಅವಶ್ಯಕತೆ ಇರುತ್ತೆ ಅಲ್ಲ, ದುಡ್ಡು ಅಂದರೆ ಎಲ್ರಿಗೂ ಅವಶ್ಯಕತೆ ಇರುತ್ತೆ, ತಗೋತಾರೆ.
ಹ್ಮ್.
ಮೊದಲು ಹಿಂಗಿರಲಿಲ್ಲ ಸರ್ ಇದು ಸಂಘ.
ಹ್ಮ್.
ಆದರೆ ಸ್ವಲ್ಪ ಕಟ್ಟಿ, ಆಗಲಿಲ್ಲ ಅಂದರೆ ಬಿಡಿ ಅಂತಂದರು. ಈ ಲಾಕ್ಡೌನ್ ಆಗಿ ಮುಗಿದ ಮೇಲೆ 2-2 ಲಕ್ಷ ಸಾಲ ಕೊಡೋಕೆ ಶುರು ಮಾಡಿಬಿಟ್ರು ಇವರು.
ಹ್ಮ್. ಓ, ಜಾಸ್ತಿ ಸಾಲ ಕೊಡೋಕೆ ಶುರು ಮಾಡ್ಬಿಟ್ರು.
ಅಂದರೆ ಜಾಸ್ತಿ ಸಾಲ ಯಾಕೆ ಕೊಡ್ತಾವ್ರೆ ಇವರು ಅಂತಂದರೆ, ನಮ್ಮದೆಲ್ಲ ಸಾಲ ಅಲ್ಲಿ ಹೋಯ್ತಲ್ಲ. ಫಸ್ಟ್ ಮೀಟಿಂಗ್ ಮಾಡುವಾಗ ಏನು ಹೇಳಿದ್ರು ಗೊತ್ತಾ? ನಾವು ಯಾವ ಬ್ಯಾಂಕಲ್ಲೂ ಸಾಲ ಕೊಡಿಸಲ್ಲ ನಿಮಗೆ, ನಮ್ಮದು ಎಲ್ಲೂ ಇಲ್ಲ, ಒಂದೊಂದು ಗುಂಪಿಗೆ ಈ ಭಕ್ತಾದಿಗಳು ಹಾಕೋ ದುಡ್ಡನ್ನ 50-50 ಸಾವಿರ ರೂಪಾಯಿ ಕೊಟ್ಬಿಡ್ತೀವಿ ಒಂದೊಂದು ಸಂಘಕ್ಕೆ.
ಹ್ಮ್. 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 ಹ್ಮ್.
ಅದನ್ನು ನಿಮ್ಗೆ ರಿಪೀಟ್ ಮಾಡಿ ಮಾಡಿ ನಿಮ್ಮ ಉಳಿತಾಯ, ನಿಮ್ದು ಏನು ಇನ್ಶೂರೆನ್ಸು, ನಿಮ್ದು ಏನೈತೆ ಅದನ್ನೇ ರಿಪೀಟ್ ಮಾಡಿ ಮಾಡಿ ನಿಮಗೆ ಕೊಡ್ತೀವಿ.
ಹ್ಮ್. ಹ್ಮ್.
10 ಜನದಲ್ಲಿ ಸಾಲ ತಗೊಳ್ಳೋದು ಒಬ್ಬರೋ ಇಬ್ಬರೋ 3 ಜನ ತಗೋತಾರೆ, 10 ಜನನೂ ತಗೋತಾರ ಸರ್?
ಹ್ಮ್. ಹ್ಮ್. ಹ್ಮ್.
10 ಜನನೂ ಸಾಲ ತಗೊಳ್ಳಲ್ಲ.
ಹ್ಮ್.
ಇವರು ಉಳಿತಾಯ ಅಷ್ಟು ಜನದ್ದು ಕಟ್ಟಿಸ್ಕೊಂಡಿರ್ತಾರೆ, ಅಷ್ಟು ಜನದ್ದು ಇನ್ಶೂರೆನ್ಸ್ ತಗೊಂಡಿರ್ತಾರೆ.
ಹ್ಮ್. ಹ್ಮ್.
5,000 ಒಂದು ಈಗ ನಾವು ಇನ್ಶೂರೆನ್ಸ್ ಕಟ್ಟೋದು ಎಷ್ಟು ಗೊತ್ತಾ ಸರ್?
ಹ್ಮ್.
15 ವರ್ಷಕ್ಕೆ ಇವರು ಬರೀ 10,000 ರೂಪಾಯಿ ನಮಗೆ ಇನ್ಶೂರೆನ್ಸ್ ಕೊಡೋದು,
ಹ್ಮ್. ಹ್ಮ್. ನಿಮ್ಗೆ ವಾಪಸ್ ಕೊಡೋದು.
ವಾಪಸ್ ಕೊಡೋದು. 15 ವರ್ಷಕ್ಕೆ 10,000 ಮಾತ್ರ ಕೊಡ್ತಾರೆ. ಹೆಂಗೆ ಅಂತಂದರೆ 120 ರೂಪಾಯಿ ನನಗೆ 1 ಲಕ್ಷದ ಇನ್ಶೂರೆನ್ಸ್ ಮಾಡಿಸಿದ್ದೀನಿ ನಾನು.
ಹ್ಮ್. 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 ಹ್ಮ್.
120 ರೂಪಾಯಿ ನನಗೆ ವರ್ಷಕ್ಕೆ 50 ವಾರಕ್ಕೆ 6,000 ರೂಪಾಯಿ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
120 ರೂಪಾಯಿ ನಂಗೆ 6,000 ರೂಪಾಯಿ ಆದರೆ 15 ವರ್ಷಕ್ಕೆ ಎಷ್ಟಾಯಿತು ಸರ್?
ಅಲ್ಲಮ್ಮ, ಇವರು ಶ್ಯೂರಿಟಿನ ನಾನ್ ಕೊಟ್ಟಿದ್ದೀನಿ ನಾನ್ ಕೊಟ್ಟಿದ್ದೀನಿ ಅಂತ ಹೇಳ್ತಾವ್ರಲ್ಲ, ನೀವು ದುಡ್ಡು ಕಟ್ಟಲಿಲ್ಲ ಅಂದ್ರೆ ಇವರು ಶ್ಯೂರಿಟಿ ಅವರು ಇವ್ರು ಕೊಡ್ಬೇಕು, ಇವ್ರು ಉತ್ತರ ಕೊಟ್ಕೊಳ್ಳಿ ಬ್ಯಾಂಕ್ಗೆ.
ಅದೇ ಇವಾಗ ಹೆಗ್ಡೆಯವ್ರು ಹೇಳ್ತಾವ್ರೆ, ಮಾಧ್ಯಮದಲ್ಲಿ ಹೇಳ್ತಾವ್ರಲ್ಲ, ನಾವು ಅವ್ರಿಗೆ ಸಾಲ ಕೊಟ್ಟದ್ದಲ್ಲ, ಬ್ಯಾಂಕಿನಿಂದ ನಾವು ಬ್ಯಾಂಕ್ ಅವ್ರಿಗೆ ನಾವು ಸೂರಿಟಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರಲ್ವಾ.
ಯಾಕೆ ಜನರೆಲ್ಲ ಬರ್ತಾ ಇದಾರೆ? ಹಾ. ಹ್ಮ್. ಹ್ಮ್.
ಬ್ಯಾಂಕಿಗೆ ಸಾಲ ಸೂರಿಟಿ ಕೊಟ್ಟ ಮೇಲೆ ಯಾವ ಬ್ಯಾಂಕಿಗೆ ಇವರು ಸೂರಿಟಿ ಕೊಟ್ಟವ್ರೆ ಅಂತ ನಮಗೆ ಗೊತ್ತಾಗ್ಬೇಕಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಯಾವ ಬ್ಯಾಂಕಿಂದ ನಮಗೆ ಸಾಲ ಬರ್ತದೆ? ಹೆಗ್ಡೆ ಅವರು ಇವಾಗ ಎಷ್ಟೋ ಮಹಿಳೆಯರನ್ನ ಉದ್ಧಾರ ಮಾಡ್ತಾವ್ರೆ, ಗ್ರಾಮಾಭಿವೃದ್ಧಿ ಯೋಜನೆ ಉದ್ಧಾರ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾವ್ರಲ್ಲ, ಅದು ಯಾವ ರೀತಿ ಯೋಜನೆ ಉದ್ಧಾರ ಮಾಡ್ತಾವ್ರೆ?
ಹ್ಮ್. ಹ್ಮ್.
ಈಗ ಇವರು ಉಳಿತಾಯ ಸ್ಟಾಪ್ ಮಾಡಬೇಕು, ಇನ್ಶೂರೆನ್ಸ್ ಸ್ಟಾಪ್ ಮಾಡಬೇಕು.
ಹ್ಮ್.
ನಾವು ಯಾವ ಬ್ಯಾಂಕಲ್ಲಾದ್ರು ಮಾಡಿಸ್ಕೊತೀವಿ.
ಹ್ಮ್.
ಮತ್ತು PRK ಅಂತ 2,25,000 ಇನ್ಶೂರೆನ್ಸ್ ಕಟ್ಕೋತಾರಲ್ಲ PRK bond, ಅದನ್ನು ಸ್ಟಾಪ್ ಮಾಡ್ಬೇಕು ಇವರು.
ಹ್ಮ್.
ಮಧ್ಯ ಮಧ್ಯ 200 ರೂಪಾಯಿ ಯಾವುದೋ ಮೋದಿ ಇದು ಮಾಡವ್ರೆ ನೋಡಿ, 60 ವರ್ಷ ಆದ್ಮೇಲೆ ಬರ್ತದೆ ಅಂತ ಮೋದಿ ಮಾಡೋರಲ್ಲ ಒಂದು ಸ್ಕೀಮು, 60 ವರ್ಷ ಆದಮೇಲೆ ಪಿಂಚಣಿ ಬರುತ್ತೆ ಅಂತ ಮಾಡಿದಾರಲ್ಲ ಸರ್, ಅದನ್ನು ಇವರು 500 ರೂಪಾಯಿ ತಿಂಗ್ಳಿಗೆ ವರ್ಷಕ್ಕೆ 2,000 ಮಾಡಿಸ್ಬೋದು, 3,000 ಮಾಡಿಸ್ಬೋದು, 5,000 ಮಾಡಿಸ್ಬೋದು, 60 ವರ್ಷ ಆದ್ಮೇಲೆ ನಿಮಗೆ ಬರ್ತದೆ ಅಂತ ಈಗ 2 ತಿಂಗಳಲ್ಲಿ ಅದನ್ನು ಶುರು ಮಾಡವ್ರೆ ಸರ್.
ಹ್ಮ್. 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 ಪೆನ್ಷನ್. ಹಾಂ ಹಾಂ ಹಾಂ. ಹ್ಮ್. ಅದನ್ನು ಶುರು ಮಾಡಿದ್ದಾರೆ. ಹ್ಮ್.
ಅದನ್ನು ಶುರು ಮಾಡಿದ್ದಾರೆ.
ಒಟ್ಟಿನಲ್ಲಿ
ಯಾವುದೇ ಸ್ಕೀಮ್ ಶುರು ಮಾಡಿದ್ರು ಇವರು ಅಲ್ಲಲ್ಲೇ ಸ್ಟಾಪು, ಕಟ್ಟಿಸ್ಕೊಳ್ಳೋಗಂಟ ಕಟ್ಟಿಸ್ಕೊತಾರೆ.
ಹ್ಮ್.
ಆಮೇಲೆ ಆರೋಗ್ಯ ಕಾರ್ಡು ಅಂತ ಮಾಡಿದ್ರ, ಆರೋಗ್ಯ ಕಾರ್ಡು ಸ್ವಲ್ಪ ದಿನ ಕಟ್ಸ್ಕೊಂಡ್ರು, ಆ ಕಾರ್ಡು ಮತ್ತೆ ಅದು ಬರಲೇ ಇಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದು ಆಯಿತು. ಆಮೇಲೆ ಇವಾಗ 3 ಬುಕ್ಕು ಅದೇನೋ ಯಾರೋ ಹೆಗ್ಡೆಯವರ ಹೆಂಡ್ತಿ ಮಾಡೋದಂತೆ, ಬುಕ್ಕು ಬರೆಯೋದಂತೆ, ನಾವು ಅದಕ್ಕೆ ಒಂದು ಬುಕ್ಕು 150 ರೂಪಾಯಿ ಕೊಟ್ಟು ತಗೋಬೇಕಂತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ 3 ಬುಕ್ ಮಾಡ್ತಿದ್ದೇವೆ ನಾವು, ಎಲ್ಲ ಒಂದೊಂದು ಬೇಡ ಅಂತ 3 ಸಾಕು ಅಂತ ಮಾಡ್ತಿದ್ದೆ ನಾನು.
ಹ್ಮ್.
ಇವಾಗ ಅದ್ರಲ್ಲಿ ಏನು ಮಾಡವ್ರೆ ಇವರು, ಈಗ 10 ಜನನೂ ತಗೊಳ್ಳಿ ಅಂದರು. ಆವಾಗ ನಾನು ಬೇಡ ಅಂತಂದೆ ನಾನು.
ಹಾ.
10 ಜನಕ್ಕೂ ಎಷ್ಟಾಯ್ತು ಸರ್?
ಆಯ್ತು, ಅದೇ ಅಮ್ಮ, ಈಗ ನಿಮ್ಮ ಅನಿಸಿಕೆ ಪ್ರಕಾರ ಧರ್ಮಸ್ಥಳ ಸಂಘ ದ್ರೋಹನ, ಸುಲಿಗೆನ, ಇಲ್ಲ ಕಳ್ಳರ ಸಂತೆನಾ ಇದು?
ವರ್ಷದಲ್ಲಿ ಇಲ್ಲ ಅಂದ್ರೂ ಆ ಸ್ಕೀಮ್ ಈ ಸ್ಕೀಮ್. ಸುಲಿಗೆ, ಸುಲಿಗೆ, ಪಕ್ಕ ಸುಲಿಗೆ.
ಹ್ಮ್.
ಸುಲಿಗೆ ಇಲ್ಲ ಅಂದರೆ ಹೆಗ್ಡೆಯವ್ರು ಯಾಕೆ ಸುಮ್ಮನವ್ರೆ? ಮಾಧ್ಯಮದ ಮುಂದೆ ಮಾತಾಡಬೇಕು ಬಂದು.
ಹೆಗಡೆಗೆ ಧೈರ್ಯ ಇಲ್ವಲ್ಲ, ತಪ್ಪು ಮಾಡ್ಬಿಟ್ಟಿದ್ದಾರೆ.
ಮಾಧ್ಯಮದ ಮುಂದೆ ಬೇಡ ಸರ್, ಸುತ್ತೂರಿಗೆ ಬರಲಿ ಸರ್, ಎಲ್ಲ ಮಂತ್ರಿಗಳು ಬರ್ತಾರೆ, ಎಲ್ಲರೂ ಬರ್ತಾರೆ.
ಹ್ಮ್. ಹ್ಮ್.
ಸುತ್ತೂರಲ್ಲೇ ಬಂದು ಒಂದು ಚಿಕ್ಕದು ಸಭೆ ಓಪನ್ ಮಾಡಲಿ.
ಹ್ಮ್. ಹ್ಮ್. ಹ್ಮ್.
ಬರಲಿ. ಇಲ್ಲ ನೀವೇ ಇಷ್ಟೆಲ್ಲ ಮಾತಾಡ್ತಾವ್ರೆ, ಎಲ್ಲ ಮಾಧ್ಯಮದಲ್ಲೂ ಮಾತಾಡ್ತಾವ್ರೆ ಸರ್, ಎಲ್ಲದರಲ್ಲೂ ಹೇಳ್ತಾವ್ರಲ್ಲ, ಅವ್ರಿಗೆ ಅವ್ರು ಬಂದು ಉತ್ತರ ಕೊಡಲಿ.
ಹ್ಮ್. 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 ಹ್ಮ್.
ಯಾಕೆ ಮಾತಾಡ್ತಾ ಇಲ್ಲ ಅವರು?
ಹ್ಮ್.
ಇಷ್ಟು ಜನ ಹೆಂಗಸರೆಲ್ಲ, ಇಷ್ಟು ಜನ ಸತ್ರಲ್ಲ ಧರ್ಮಸ್ಥಳ ಸಂಘದಿಂದ, ಹೆಗ್ಡೆ ಅವರು ಯಾಕೆ ಸಾಯ್ತಾ ಇದ್ದೀರಾ?
ಹ್ಮ್. ಹ್ಮ್.
ನಾನು ಹಾಕಿರೋದು ಸೂರಿಟಿ, ನಿಮ್ಮ ದುಡ್ಡು ನಾನು ಕಟ್ತೀನಿ, ನಿಮ್ಗೆ ಕಟ್ಟಕ್ಕಾಗದೇ ಇರೋರಿಗೆ.
ಹ್ಮ್. ಹ್ಮ್. ಹ್ಮ್.
ಈಗ 10 ಜನದಲ್ಲಿ ಒಂದು ಗುಂಪು ಮಾಡಿರ್ತಾರಲ್ಲ, ಒಬ್ರಿಗೆ ಒಂದು ರೂಪಾಯಿ ಹಾಕವ್ರ ಅವರು, ಏನು ಸೂರಿಟಿ ಹಾಕ್ಬೇಕಾಗಿತ್ತು ಇವರು?
ಹ್ಮ್. ಹ್ಮ್. ಹ್ಮ್.
ಈಗ ಧರ್ಮಸ್ಥಳ ಸಂಘದಲ್ಲಿ ಸೂರಿಟಿ ಹಾಕಿ ನಮಗೆ ಸಾಲ ಕೊಟ್ಟವ್ರೆ ಅಂದ್ರಲ್ಲ, ಅದಿಲ್ದಂತೆ 15 ಸಂಘ ಸಾಲ ತಗೊಂಡವ್ರಲ್ಲ ಜನಗಳು ಸೂರಿಟಿ ಇಲ್ದೆ. ಅದಕ್ಕೆಲ್ಲ ಯಾರು ಸೂರಿಟಿ? ಹೆಗ್ಡೆಯವರೇ ಬಂದು ಸೂರಿಟಿ ಹಾಕಿದ್ರೆ ಎಲ್ಲ ಬ್ಯಾಂಕ್ಗೂ.
ಇಲ್ಲ, ಇವಾಗ ನೀವು ಕೂಡ ಕಟ್ಟೋದನ್ನ ನಿಲ್ಲಿಸಿದ್ರಿ ಅಲ್ವಾ?
ಹಾಂ.
ನಿಮ್ಮ ಮೇಲೆ ಒಂದು ಯಾವ್ದಾದ್ರು ನೋಟಿಸ್ ಕಳಿಸ್ಬೋದಾಗಿತ್ತಲ್ಲ, ಹೆಗ್ಡೆನೇ ನೋಟಿಸ್ ಕಳಿಸ್ಬೋದಲ್ಲ ಶೂರಿಟಿ ಕೊಟ್ಟಿದ್ರೆ.
ಇವಾಗ ನಾನು ಕೇಳ್ತಾ ಇರೋದು ಅದೇ ಸರ್. ಇವಾಗ ನಾನು ನಿಲ್ಸಿದ್ದೀನಿ, ನಾನು ಇಲ್ಲೇ ಊರಲ್ಲೇ ಇದ್ದೀನಿ, ಎಲ್ಲೂ ಹೋಗಿಲ್ಲ. ಇವಾಗ ನಾಳೆ ಕಟ್ಟಬೇಕು. ಯೋಜನಾ ಅಧಿಕಾರಿ ಅಂತ ಅವ್ರೆ, ಅದು ಯಾರ್ಯಾರು ಅವ್ರೆ, ಆಫೀಸಲ್ಲಿ ಅವ್ರೆ. ಅದು ಇದು ಒಂದೇ ಅಲ್ಲ ಸರ್, ಇನ್ನೊಂದು ಕುಡಿಯೋರು ಬಿಡಿಸ್ತೀವಿ ಅಂತ ಇವರು ತಲೆ ಕೆಡಿಸಿರೋದು ಹೆಂಗಸ್ರಿಗೆ, ಅಮಾಯಕರಿಗೆ. ಫಸ್ಟು ಇದು ಹೇಳಿಲ್ಲ ಯಾರೂನು. ನಾನು ವಿಡಿಯೋವಲ್ಲೆಲ್ಲ ನೋಡ್ತಾನೆ ಇದ್ದೆ. ನಿಮಗೆ ಬಡವರು, ನಿಮಗೆ ದುಡಿದ್ರೆ ಗಂಡ ಕುಡ್ದು ಬಿಡ್ತಾರೆ, ಅಲ್ಲಿ ಇಲ್ಲಿ ಖರ್ಚು
ಆಯ್ತಮ್ಮ, ಈಗ ಧರ್ಮಸ್ಥಳ ಸಂಘ ಉದ್ಧಾರಕ್ಕಿರೋದು, ಜೀವನ ಹಾಳು ಮಾಡಕ್ಕಿರೋದು, ಹಳ್ಳಿ ಹಳ್ಳಿನ ಸುಟ್ಟು ಹಾಕಕ್ಕಿರೋದು.
ಆ ಹಳ್ಳಿ ಹಳ್ಳಿ ಸುಟ್ಟಾಕಿ ಹಾಳು ಮಾಡಿ ಅದೇನೋ ನರಕಾಸುರ 16,000 ಹೆಣ್ಮಕ್ಳನ್ನ ಕರ್ಕೊಂಡೋಗಿ ಬಂಧಿಸಿದ್ನಂತಲ್ಲ, ಆ ರೀತಿ ಹೆಗ್ಡೆಯವ್ರು ಇವಾಗ ಬಂಧಿಸಿರೋದು.
ಬಂಧಿಸಿದ್ದಾರೆ.
ಅವ್ರ ಗಂಡದಿರ್ಗೆ ಮಾತಾಡ್ಲಿ ಸರ್. ಇವಾಗ ನನಗೆ ಫೋನ್ ಮಾಡಿ ಮಾತಾಡ್ಲಿ, ಇಲ್ಲ ನೀವು ತಾನೇ ಇರೋದು, ನಿಮ್ ಜೊತೆಲೆ ಮಾತಾಡ್ಲಿ ಬಿಡಿ ಅವರು.
ತಪ್ಪು ಮಾಡಿ ಎಂತ ದೊಡ್ಡ ಮನುಷ್ಯ ಆದ್ರೆ ನಮ್ಮ ತಪ್ಪು ಮಾಡಿದ್ಮೇಲೆ ನಮ್ಗಿಂತ ಸಣ್ಣನೇ
ಶ್ರೀಕೃಷ್ಣನ ಬಿಡ್ಲಿಲ್ಲ, ಇವು ಮಾನವ. ಹೆಗ್ಡೆ ಯಾವ ಲೆಕ್ಕ, ಯಾವ ದೊಡ್ಡ ನಾಯಕ ಅಂತ ಬಿಡ್ತಾರೆ ಸರ್ ಈ ತರ ಸುಲಿಗೆ ಮಾಡ್ತಾ ಇದ್ರೆ.
ಅಮ್ಮ ಸರ್, ಈಗ ಗ್ರಾಮದ ಅಭಿವೃದ್ಧಿ ಗ್ರಾಮದ ಅಭಿವೃದ್ಧಿ ಅಂತ ಹೇಳ್ತಾ ಇದಾರಲ್ಲ, ನನಗೂ ಸ್ವಲ್ಪ ಜನ ಧಮಕಿ ಹಾಕಿದ್ರು, ಎದುರಿಸಿದ್ರು.
ಆಮೇಲೇನು ಇನ್ಸೂರೆನ್ಸ್ಗೆ 1 ಲಕ್ಷ ಕಟ್ಟಿದ್ರೆ ನೀವು 50,000 ಕಟ್ಟಿದ್ರೆ 50,000 ಹಾಕಿ ಕೊಡ್ತೀವಿ ಅಂತ ಹೇಳ್ತಾವ್ರೆ.
ಯಾವಾಗ? ಇವಾಗ
ಆ ಮೀಟಿಂಗ್ ಅಲ್ಲೆಲ್ಲ ಹೇಳೋದು ಹಂಗೇನೆ. ನಾವು ಕಟ್ಟೋದ್ ನೋಡಿದ್ರೆ 90,000 ರೂಪಾಯಿ, ಅವ್ರು ಕೊಡೋದ್ ನೋಡಿದ್ರೆ 15 ವರ್ಷಕ್ಕೆ 10,000. ಅದೇ ನಾವು ಎಷ್ಟು 480 ರೂಪಾಯಿ ಆಗುತ್ತೆ ಸರ್ ನಾವು ಇನ್ಸೂರೆನ್ಸ್ ಕಟ್ತಾ ಇರೋದು ವಾರಕ್ಕೆ 120 ರೂಪಾಯಿ ನಂಗೆ. ಅದೇ 500 ರೂಪಾಯಿ ನಾವು ಇಲ್ಲೇನೆ ಇಲ್ಲೇ ಮಹಿಳಾ ಸಂಘ ಮಾಡ್ತಾವ್ರೆ. ಇವಾಗ ಆಲೆ ಅವ್ರಿಗೆ 5-5 ಸಾವಿರ ರೂಪಾಯಿ, 4-4 ಸಾವಿರ, 3-3 ಸಾವಿರ ಇಂಟ್ರೆಸ್ಟ್ ಬಂದೈತೆ ಒಂದು ವರ್ಷಕ್ಕೆ.
ಮಹಿಳಾ ಸಂಘದವ್ರಿಗೆ
500-500 ರೂಪಾಯಿನೇ ಹಾಕಿ 7 ರೂಪಾಯಿ ಇಂಟ್ರೆಸ್ಟ್ ಹಂಗೆ ಬಿಟ್ಟವ್ರೆ.
ಯಾವ ಸಂಘ ಅದು? ಯಾವ ಸಂಘ ಅದು?
15 ಜನ ಮಾಡವ್ರೆ, 7-7 ಸಾವಿರ ರೂಪಾಯಿ ಆಯ್ತದೆ 500 ರೂಪಾಯಿ ನಂಗೆ.
ಹಂಗೆ ನೀವು ಮಾಡ್ಕೊಳ್ಳಿ ಈ ತರ ಸಂಘಗಳನ್ನ ಹಳ್ಳಿಯಲ್ಲಿ ಹೆಂಗಸರು ಅಂದ್ರೆ ಈ ತರ ಸಂಘ ಮಾಡಕ್ಕೆ ಬಿಡಲ್ವಲ್ಲ.
ಅದನ್ನ ಇಂಟ್ರೆಸ್ಟ್ ಬಿಟ್ಟವ್ರೆ. ಈಗ ಎಲ್ಲ ಸಂಘ ನಿಲ್ಲಿಸ್ಬಿಟ್ಟು ನಾನು ಅದನ್ನೇ ಮಾಡ್ತಾ ಇರೋದು ಸರ್. ಇವಾಗ ನಾನು ಧರ್ಮಸ್ಥಳ ಸಂಘ ನಿಲ್ಸಿದ್ದೀನಿ, ಚೀಟಿ ಹಾಕೊಂಡಿದ್ದೀನಿ ನಾನು ಇವಾಗ.
ನೀವು ಮಾಡಿ ಅಮ್ಮ ನೀವು ಮಾಡಿ, ನಮ್ ಕಡೆ ಸಪೋರ್ಟ್ ಕೂಡ ಮಾಡ್ತಾರೆ. ಆದ್ರೆ ಇವರು ಆ ಸಂಘದಿಂದ ಹೊರಗಡೆ ಬರಕ್ಕೆ ಬಿಡ್ತಾ ಇಲ್ವಲ್ಲಮ್ಮ, ಇವರು ಧಮಕಿ ಹಾಕಿ ದೌರ್ಜನ್ಯ ಮಾಡಿ ಅವ್ರಿಗೆ ಹೊಡೆದು.
ಹೊರಗಡೆ ಬರಕ್ ಬಿಡ್ತಾ ಇಲ್ಲ ಅಂದ್ರೆ ಇಲ್ಲಿ ನಾನು ಒಬ್ಳು ಹೋರಾಡ್ತಾ ಇದ್ದೀನಿ. ಇಲ್ಲೆಲ್ಲ ಹೆಂಗಸ್ರಿಗೆ ಏನಂತವ್ರೆ, ನಿಮ್ಗೆ ಅಲ್ಲಿಂದ ದುಡ್ಡು ಬರುತ್ತೆ, ಇಲ್ಲಿಂದ ದುಡ್ಡು ಬರುತ್ತೆ ಅಂತ. ಆಮೇಲೆ ಇದು ಕುಡಿಯೋರ್ನ ಬಿಡಿಸ್ತೀವಿ ಅಂದ್ಬಿಟ್ಟು ಒಂದು ಸ್ಕೀಮ್ ಮಾಡ್ಕೊಂಡವ್ರೆ ಸರ್ ಇವರು. ಅದು.
ಆ ಕುಡಿಯೋರ್ನ ಕರ್ಕೊಂಡು ಹೋಗ್ತೀವಿ ನಾವು, 1 ರೂಪಾಯಿ ಖರ್ಚಿಲ್ದಂಗೆ 3 ತಿಂಗಳಲ್ಲಿ ಕುಡಿಯೋದನ್ನ ಬಿಡಿಸ್ಬಿಡ್ತೀವಿ, ನಿಮ್ಮ ಮನೆ ಅಭಿವೃದ್ಧಿ ಮಾಡ್ಕೊಡ್ತೀವಿ, ನಿಮ್ಮನ್ನೆಲ್ಲ ಇದು ಮಾಡ್ತೀವಿ ಧರ್ಮಸ್ಥಳದ ಕಡೆಯಿಂದ ಅಂತ ಹೇಳಿದ್ರು. ನಾನು ಅದನ್ನ ನಿಜ ಅಂತ ನಾವು ನಂಬ್ಕೊಂಡು, ಅಯ್ಯೋ ಹಿಂಗ್ ಬಿಡಿಸ್ತಾರಂತೆ ಅಂತ ಯಾರು ಕುಡ್ದು ಇವ್ರು ಅವರು ಇವರು ರೋಡಲ್ಲಿ ಬಿದ್ದಿರ್ತಾರೆ ಹೆವಿ ಕುಡ್ದ್ಬಿಟ್ಟು ಅಂತವ್ರನ್ನೆಲ್ಲ ಕಳ್ಸಿ ಅಂತ. ಆಮೇಲೆ ಇವಾಗ ಏನಾಯ್ತು, ಲಾಕ್ಡೌನ್ ಮುಗಿದ್ಮೇಲೆ ಇವೆಲ್ಲ ಬಂದಿರೋದು. ಈಗ 10,000 ಅಂತ ಹೇಳಿದ್ರು. 10,000 ಅಂತ ಹೇಳಿದ್ಮೇಲೆ ಇವಾಗ ಏನಾಗದೆ 35,000, ಆಮೇಲೆ ಕಳಿಸುವಾಗ 80,000.
ಕುಡಿಯೋದು ಬಿಡ್ಸಕ್ಕೆ
ಕುಡಿಯೋದು ಅದು ನನಗೆ ಹೆಂಗ್ ಗೊತ್ತಾಯ್ತು ಅಂತಂದ್ರೆ, ಎಲೆಕ್ಷನ್ ಮುಗಿದಾಗ ಒಬ್ರು ಪರಿಚಯ ಆದ್ರು. ಅವರು ಅಲ್ಲಿ ಬಸ್ ಹತ್ತಿದ್ರು, ಸುತ್ತೂರು ಬಸ್ಗೆ ಹತ್ತಿದ್ರು ಸರ್. ಹತ್ಬಿಟ್ಟು, ಮೇಡಮ್ ಮಾಲ್ನಳ್ಳಿ ಬಂದಾಗ ನಮಗೆ ಸ್ಟಾಪ್ ಕೊಡ್ತಿಲ್ಲ, ಆಲ್ನಳ್ಳಿ ಬಂದಾಗ ಸ್ವಲ್ಪ ಹೇಳಿ ಮೇಡಮ್ ಅಂತಂದ್ರು. ಸರಿ ಸರ್ ಆಯ್ತು, ಆಲ್ನಳ್ಳಿ ಸ್ಟಾಪ್ ಕೊಟ್ಟಿಲ್ಲ ಅಂತೀರಾ, ಸಿಗರೇಟ್ ತಗೊಂಡಿದ್ದೀರಾ, ಬೀಡಿ ತಗೊಂಡಿದ್ದೀರಾ, ತಿಂಡಿಗಳು ತಗೊಂಡಿದ್ದೀರಾ, ಸ್ವೀಟ್ ತಗೊಂಡಿದ್ದೀರಾ, ಹಣ್ಣುಗಳು ತಗೊಂಡಿದ್ದೀರಾ, 3,500 ರೂಪಾಯಿ ಆಯ್ತು ಇಷ್ಟಕ್ಕೆ ಅಂತ ಇದ್ದೀರಲ್ಲ, ನಿಮ್ಗೆ ಆಲ್ನಳ್ಳಿ ಸ್ಟಾಪ್ ಕೊಟ್ಟಿಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ನಾನು ಪ್ರಶ್ನೆ ಮಾಡಿದೆ ಸರ್. ಮೇಡಮ್ ಅಲ್ಲಿ ಧರ್ಮಸ್ಥಳ ಸಂಘಕ್ಕೆ ನಾವು ಕುಡಿಯೋದ್ ಬಿಡ್ಸಕ್ಕೆ ನಮ್ ಕಜಿನ್ ಒಬ್ರು ತುಂಬಾ ಕುಡಿದ್ಬಿಟ್ಟು ಹೆಂಡ್ತಿಗೆಲ್ಲ ಹೊಡೆದು ಹಿಂಸೆ ಕೊಡ್ತಾ ಇದ್ರು, ಅದಕ್ಕೆ ಕರ್ಕೊಂಡ್ ಹೋಗ್ತೀವಿ ಅಂದವ್ರೆ, ಕರ್ಕೊಂಡ್ ಹೋಗವ್ರೆ. ನಾನು ಆಲ್ನಳ್ಳಿ ಸ್ಟಾಪ್ ಅಲ್ಲಿ ಇದ್ರೆ ಅವ್ರು ಬಂದು ಇಸ್ಕೊಂಡ್ ಹೋಗ್ತಾರೆ ಅಂತಂದ್ರು. ಅಲ್ಲ ಸರ್, ನೀವು ತಗೊಂಡ್ಮೇಲೆ ಅವ್ರು ಎಲ್ಲಿ ಅದನ್ನ ಕುಡಿಯೋರ್ನ ಬಿಡಿಸಿ ಇರಿಸ್ಕೊಂಡವ್ರೆ ಯಾವ ಈ ಏರಿಯಾದಲ್ಲಿ, ಅಲ್ಲಿಗೆ ನೀವೇ ಹೋಗಿ ಕೊಟ್ಬಿಟ್ಟು ಅವ್ರನ್ನ ನೋಡ್ಕೊಂಡು ದುಡ್ಡು ತಗೊಂಡವ್ರೆ ಸರ್, 15,000 ರೂಪಾಯಿ ದುಡ್ಡು ಕೊಡಕ್ ತಗೊಂಡವ್ರೆ. 35,000 ಏನೋ ತಗೊಂಡವ್ರೆ. 20 ದಿನ ಆಗೈತೆ ಸೇರ್ಸಿ ಅಂತ 10,000 ಅಡ್ವಾನ್ಸ್ ಕೊಟ್ಟು ಸೇರ್ಸ್ಬಿಟ್ಟವ್ರೆ. 35,000 ದುಡ್ಡು, ಅಷ್ಟು ತಿಂಡಿನೂ ತಗೊಂಡವ್ರೆ. ಇದು ಯಾವಾಗ ಅಂದ್ರೆ ಎಲೆಕ್ಷನ್ ಮುಗ್ದಿ ಈ ಶಕ್ತಿ ಯೋಜನೆ ಜಾರಿ ಆಗ್ಬೇಕು, 11ನೇ ತಾರೀಕು ಶಕ್ತಿ ಯೋಜನೆ ಜಾರಿ ಆಗ್ಬೇಕು, 5ನೇ ತಾರೀಕು ಅದು. ಅದು ಹೆಂಗೆ ಅಂದ್ರೆ, ಇನ್ನೇನ್ ಬಿಡಿ ಮೇಡಮ್, ಇನ್ 6 ದಿನ ನಿಮ್ಗೆ ಫ್ರೀಯಾಗಿ ಓಡಾಡ್ಬೋದು ಅಂತ ಅವರೇ ಕೇಳಿದ್ರು. ಅದು ನನಗೆ ಚೆನ್ನಾಗಿ ಇತ್ತು. ಆವಾಗ ಅವರೇ ಬರ್ತಾರೆ ಮೇಡಮ್, ಜೀಪ್ ಅಷ್ಟು ದೂರದಲ್ಲಿ ನಿಲ್ಲಿಸ್ಬಿಟ್ಟು ಇಲ್ಲಿ ತಿಂಡಿ ಹಣ್ಣು ದುಡ್ಡು ಎಲ್ಲ ಇಸ್ಕೊಂಡು ಹೋಗ್ತಾರೆ ಅಂತ. ಆವಾಗ ನನಗ್ ಬಂದಿದ್ದ ಅನುಮಾನ ಸರ್ ಈ ಸಂಘದ ಮೇಲೆ. ಅಲ್ಲಿ ಗಂಟ ನಾನು ಇದು ಯಾವ್ದು ಅಬ್ಸರ್ವ್ ಮಾಡ್ತಿರ್ಲಿಲ್ಲ.
ಅದೇ ದೂರದಲ್ಲಿ ನಿಲ್ಸ್ಬಿಟ್ಟು ಇಸ್ಕೊಂಡು ಹೋಗ್ತಾರೆ, ಇವರೇ ತಿನ್ಕೋತಾರ?
ಕಿಡ್ನಾಪ್ ಮಾಡ್ದವ್ರು ತಾನೇ ಸರ್ ಆ ತರ ಮಾಡೋದು. ಆಮೇಲೆ ಅವ್ರನ್ನ ಕಣ್ಣು ಪಟ್ಟೆ ಕಟ್ಕೊಂಡು ಎತ್ಕೊಂಡು ಹೋಗೋದು ಸುಮ್ನೆ. ಈಗ ಯಾರು ನಾವು ಈಗ ನಮ್ಮ ಮನೇಲಿ ಒಬ್ರು ಕುಡಿತಾರೆ ಕರ್ಕೊಂಡೋಗಿ ಅಂದ್ರೆ ಅವ್ರೆಲ್ಲಾರು ನಿಂತಿರ್ತಾರಲ್ಲ, ಅವಾಗ ಸುಮ್ಮನೆ ಜೀಪಲ್ಲಿ ಬಂದು ಎತ್ಕೊಂಡು ಹೊಂಟೋಗೋದು, ಅವ್ರಿಗೆ ಗೊತ್ತಿಲ್ದಂಗೆ.
ಹೌದಾ?
ಆಮೇಲೆ ಏನ್ ಮಾಡಿದ್ರು, ಅಲ್ಲ ಸರ್ ಇಷ್ಟೆಲ್ಲ ಕೊಟ್ಬಿಟ್ಟು ಅಯ್ಯೋ ಅಳ್ತಾನೆ ಮೇಡಮ್ ಅವನು ನಮ್ಮ ಹುಡ್ಗ, ಫೋನ್ ಮಾಡ್ಕೊಟ್ರೆ ಲೌಡ್ ಸ್ಪೀಕರ್ ಆನ್ ಮಾಡ್ಬಿಟ್ಟು ಇವ್ರು ಫೋನ್ ಹಿಡ್ಕೊಳ್ಳೋದು, ಅವ್ರು ಮಾತಾಡೋದು, ನನ್ ಗಂಜಿ ಕೊಡ್ತಾವ್ರೆ ಇಲ್ಲಿ ಕರ್ಕೊಂಡ್ ಹೋಗು, ಇರಕ್ಕಾಯ್ತಾ ಇಲ್ಲ, ಹೊಡಿತಾರೆ, ಹಿಂಗ್ ಹಿಂಸೆ ಕೊಡ್ತಾರೆ ಅಂತಾನೆ. ಏನ್ ಮಾಡೋದು ಮೇಡಮ್, ಏನೋ ಬಿಟ್ಬಿಟ್ರೆ ಸಾಕು ಅಂತ ಆಲ್ನಹಳ್ಳಿ ಬಸ್ ಸ್ಟ್ಯಾಂಡ್ ಇಂದ ಆಲ್ನಹಳ್ಳಿ ಬರಗಂಟ ಇಷ್ಟು ಮಾತಾಡಿದ್ವಿ. ಅದಾದ್ಮೇಲೆ ಅಲ್ಲ ನೀವೇ ಕರ್ಕೊಂಡ್ ಬಂದ್ಬಿಟ್ಟು ಒಂದ್ ವಾರ ಊಟ ಕೊಡದೆ ಇಲ್ಲೇ ಉಳಿಸಿದ್ರೆ ಇಲ್ಲೇ ಕಂಟ್ರೋಲ್ ಮಾಡ್ಕೋಬೋದಲ್ಲ ಸರ್, ಏನೋ ಒಂದ್ ಮಾಡಿ ಅಲ್ಲಿಗೆ ಎಷ್ಟು ದುಡ್ಡು ಕೊಡ್ಬೇಕಂತ. ಇವಾಗ ಕರ್ಕೊಂಡ್ ಹೋಗ್ತೀವಿ ಅಂದ್ರೆ 80,000 ರೂಪಾಯಿ ಕಟ್ಬಿಟ್ಟು ಕರ್ಕೊಂಡ್ ಹೋಗಿ ಅಂತಾರಂತೆ.
ಎಲ್ಲಿರೋದು ಇದು ಸಂಘ, ಇದು ಕುಡ್ತ ಬಿಡಿಸೋ ಶಿಬಿರ?
ಅದು ಆಲ್ನಳ್ಳಿಲಿ ಅವ್ರು ಇಳಿದ್ರು, ಮೈಸೂರಲ್ಲಿ ಐತೆ ಅದು ಅಂತ.
ಗೊತ್ತಿಲ್ಲ.
ಎಂಥ ಜಾಗದಲ್ಲಿ ಐತೆ ಅದು, ಆ ಸ್ಕೀಮುಂದು, ಇಂಥ ಮನೆ ಇಲ್ಲೈತೆ, ಇಂಥ ಆಫೀಸ್ ಇಲ್ಲೈತೆ ಅಂತ ಗೊತ್ತಿಲ್ಲ ಸರ್ ಯಾರಿಗೂ.
ಹ್ಮ್ ಹ್ಮ್ ಆಯ್ತು. ಆಯ್ತು, ಇರ್ಲಿಮ್ಮ, ಒಂದಲ್ಲ ಒಂದಿನ ಗೊತ್ತಾಗತ್ತೆ ಜನಗಳಿಗೆ. ಅಮ್ಮ, ಈಗ ಧರ್ಮಸ್ಥಳ ಸಂಘದಲ್ಲಿ ಉದ್ಧಾರ ಆದವ್ರು ಎಷ್ಟು ಇರ್ತಾರೆ?
ಅದೇ ಅದು ಬಂದಿಲ್ಲ ಇನ್ನ. ಅಂದರೆ ಧರ್ಮಸ್ಥಳ ಸಂಘದಲ್ಲಿ ಎಲ್ರಿಗೂ ಸ್ಟಾರ್ಟಿಂಗಿಂದ ಹೇಳವ್ರೆ ಇವರು, ನಮ್ಮನ್ನು ಸೇರಿಸಿ ನಾವು ಬಿಡಿಸ್ತೀವಿ ಕುಡಿಯೋದನ್ನ, ನಾವು ಬಿಡಿಸ್ತೀವಿ ಕುಡಿಯೋ, ಅದನ್ನ ಯಾಕೆ ಹೆಗ್ಡಿ ಮಾತಾಡಲಿಲ್ಲ?
ಹ್ಮ್ ಹ್ಮ್
ನಾವು ಈ ಥರ ಸ್ಕೀಮ್ ಮಾಡ್ತಾ ಇದ್ದೀವಿ, ಸ್ಕೀಮ್ ಐತೆ ನಮಗೆ, ಕುಡಿಯೋರ್ನೆಲ್ಲ ನಾವು ಬಿಡಿಸ್ತಾ ಇದ್ದೀವಿ, ಕುಡಿಯೋರ್ನೆಲ್ಲ ಬಿಡಿಸಿ ನಾವು ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅಂತ ಯಾಕೆ ಹೇಳಲಿಲ್ಲ?
ಹ್ಮ್ ಓಕೆ ಅಮ್ಮ, ಆಯ್ತು. ಈಗ ಅದ್ರ ಬಗ್ಗೆನೂ ಕೂಡ ನಾವು ಮಾತಾಡುವ. ಅಮ್ಮ, ಈಗ ಧರ್ಮಸ್ಥಳ ಸಂಘದಲ್ಲಿ ನೀವು ಹೆಂಗೋ ಕಟ್ಟೋದನ್ನ ಬಿಟ್ಬಿಟ್ರಿ ಅಲ್ವಾ?
ಹ್ಞೂ
ನಿಮ್ಗೆ ಯಾವ್ದಾರ ನೋಟಿಸ್ ಬಂದಿದ್ಯಾ?
ಹ್ಞೂ ಇಲ್ಲ, ನೋಟಿಸ್ ಬಂದಿಲ್ಲ.
ಕಂಪ್ಲೇಂಟ್ ಕೊಟ್ಟಿದ್ರಾ ಅವ್ರೇನಾದ್ರು ನಿಮ್ಗೆ?
ಇಲ್ಲ ಸರ್, ಯಾರು ಇಲ್ಲಿಲ್ಲ ಕೂಡ. ಅವತ್ತು ನಾನು ಇದು ಯೂನಿಯನ್ ಬ್ಯಾಂಕ್ ಹೋಗಿ ಬರ್ತಾ ಇದ್ದೆ, ಒಡವೆ ರಿನ್ಯೂವಲ್ಗೆ ಅಂತ ಸರ್ ಅಲ್ಲಿ.
ಹ್ಮ್ ಹ್ಮ್
ಅವರಿಬ್ಬರು ನೋಡ್ಬಿಟ್ಟು ನಾನು ಎಲ್ಲಿ ಮಾತಾಡಿಸ್ಬಿಡ್ತೀನೋ ಅಂದ್ಬಿಟ್ಟು ನೋಡ್ಬಿಟ್ಟು ಇನ್ನೊಂದು ಕಡೆಗೆ ಔತ್ಕೋತಾರೆ.
ಹ್ಮ್
ಯಾಕೆ ಆ ಥರ ಔತ್ಕೋಬೇಕು ಸರ್ ಅವರು?
ಓ, ಅವರೇ ಎಸ್ಕೇಪು.
ಹ್ಞೂ,
ಹ್ಮ್ ಹ್ಮ್
ಎದುರುಗಡೆನೂ ಸಿಗ್ತಾ ಇಲ್ಲ. ಈ ಒಬ್ಬಳು ಅದೇನೋ ಸೇವಾ ಪ್ರತಿನಿಧಿ ಇದೇ ಊರೋಳು ಸುಬ್ಬಲಕ್ಷ್ಮಿ ಅಂತ, ಇನ್ನೊಬ್ಳು ಯಾರೋ ಎಲ್ಲಿಂದ ಮಂಗಳೂರು ಕಡೆಯಿಂದ ಕರ್ಕೊಬಂದಿರೋದು.
ಹ್ಮ್ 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 ಹ್ಮ್
ಆ ಯೋಜನಾಧಿಕಾರಿ ₹1 ದುಡ್ಡು ಕೊಡಲಿಲ್ಲ ಒಂದು ವಾರ ಅಂತಂದ್ರೂ ಫೋನ್ ಮಾಡಿ ಮಾತಾಡ್ತಿದ್ದ ಅಯ್ಯಪ್ಪ.
ಹ್ಮ್ ಮಾಡಿಲ್ಲ.
ಇವಾಗ ಫೋನ್ ಮಾಡಿಲ್ಲ, ಬಂದಿಲ್ಲ ಮನೆ ಹತ್ರ.
ಈ ಸೇವಾ ಪ್ರತಿನಿಧಿಗಳಿಗೆ ನೆಕ್ಸ್ಟ್ ಅವ್ರವ್ರ ಊರಿನ ಹೆಣ್ಮಕ್ಳಿಗೆ ಜಾಣರಾಗಿ ಅವರೇ ಹೊಡಿತಾರೆ,
ಹ್ಞೂ ಹ್ಞೂ
ಅವರೇ ಹೊಡಿತಾರೆ.
ಈ ಸೇವಾ ಪ್ರತಿನಿಧಿ ಏನು ಗೊತ್ತಾ ಸರ್, ಸಾಲ ಯಾರು ತಗೋತಾರೆ ಅವ್ರ ಹತ್ರ 2 ಲಕ್ಷ ರೂಪಾಯಿ ಕೊಡಿ, 2,00,000 2,500 ರೂಪಾಯಿ ಕೊಡಿ, ನಾವು ಸಾಲ ಕೊಡ್ಸಿಲ್ವ ಅನ್ಕೊಂಡು ಬರೋದು.
ಹ್ಮ್ ಹ್ಮ್ ಹ್ಮ್
ಹ್ಞೂ, ನನ್ನನ್ನು ಕೇಳಲಿಲ್ಲ, ಇಲ್ಲಿ ಅಕ್ಕಪಕ್ಕದಲ್ಲಿ ತಗೊಂಡಿರೋರ ಹತ್ರ ಎಲ್ಲ ಕೇಳೋದವರು.
ಆಯ್ತು, ಸರಿ ಆಯ್ತು, ಸರಿಮ್ಮ. ಈಗ ನಮ್ಗಳಿಗೆ ಧಮಕಿ ಹಾಕೋದು, ನಮ್ಗೆ ಬೆದರಿಕೆ ಎಲ್ಲ ಹಾಕ್ತಾರಲ್ಲಮ್ಮ, ಅಂತವ್ರಿಗೆ ಏನ್ ಹೇಳ್ತೀರಾ ನೀವು?
ಹಾಂ, ಅಂಥವ್ರಿಗೆ ಏನು ಹೇಳ್ತೀರಿ, ಕಿತ್ತೋಗಿರೋದ್ರಲ್ಲಿ ಹೊಡಿತೀವಿ ಸರ್.
ನಮ್ ಸಪೋರ್ಟಾಗಿ ಇರ್ತೀರಾ ನೀವು?
ಅವ್ರು ನಮಗೆ ಫೋನ್ ಮಾಡಕ್ಕೆ ಹೇಳಿ ಸರ್, ಅವ್ರಿಗೆ ನಂಬರ್ ಕೊಡಿ ಸರ್, ಫೋನ್ ಮಾಡಲಿ.
ಹ್ಮ್ ಹ್ಮ್
ದಮ್ಮಿರ ಅವ್ನು ಯಾವನೋ ಮಾತಾಡ್ಬಿಟ್ಟು ಅಂತ ಕೇಳ್ತಾನೆ ನಮಗೆ.
ಹ್ಮ್ ಹ್ಮ್
ನಾವು ಅಷ್ಟೇ ಅವರು ನಾನು ಧರ್ಮ ಇವಾಗ ನಿಮಗೆ ಮಾಡಿದ್ದವನೇ ನನಗೂ ಮಾಡಿದ್ದ ಅವತ್ತೇನೆ. ನಾನು ನಿಮ್ಮ ಜೊತೆ ಮಾತಾಡಿದ್ನಲ್ಲ ಅವತ್ತು, ಈ ವಿಡಿಯೋ ವೈರಲ್ ಆದಾಗ ಅವಾಗ ಮಾಡಿಲ್ಲ ಅವರು.
ಹ್ಮ್ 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 ಹ್ಮ್
ಅದು ಅಲ್ಲೈತಲ್ಲ, ಎಂಥದ್ದು PRKದು ಅಲ್ಲೈತಲ್ಲ, CC amount ಅಲ್ಲೈತಲ್ಲ ನಿಮ್ದು ಉಳಿತಾಯ ಅಂತ ಬಾ ಕೊಟ್ಬಿಟ್ಟು ಹೋಗು ಬಾ ಬಂದಿಲ್ಲಿ ಅಂತಂದೆ.
ಹ್ಮ್ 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 ಆಯ್ತಮ್ಮ.
ತೋರಿಸು ಬಾ ಪಾಸ್ಬುಕ್ಕು.
ಈಗ ಕೆಲವು ಕ್ರಿಮಿಗಳು ಇರ್ತಾರೆ.
ಹ್ಞೂ
ಈಗ ನಾವು ನಿಮ್ಮೊಟ್ಟಿಗೆ ನಿಂತಿದ್ವಿ, ನೀವು ನಮ್ಮೊಟ್ಟಿಗೆ ನಿಂತ್ಕೋತೀರಾ?
ಹ್ಞೂ ಹೌದು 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 ಸರ್.
ಹ್ಮ್
ಅದು ಏನೇ ಬಂದರೂ ನಾವು ಹೋರಾಟಕ್ಕೆ ಅಂತ ತೊಡೆ ತಟ್ಟಿ ನಿಂತ ಮೇಲೆ ಹುಟ್ಟಿರೋದೇ ಸಾಯೋಕ್ಕೆ ಸರ್, ಬದುಕೋಕ್ಕೋಸ್ಕರ ಯಾರೂ ಹುಟ್ಟಿಲ್ಲ ಇಲ್ಲಿ.
ಹ್ಮ್ ಈಗ ಅವರ ಕೊನೆಯ ಅಸ್ತ್ರ ಏನ್ ಗೊತ್ತಾ?
ಹ್ಞೂ
ಹೆಣ್ಮಕ್ಳನ್ನ ಚೂ ಬಿಡೋದು, ತಲೆ ಕೆಡಿಸ್ಬಿಟ್ಟು, ಹಣದ ಆಸೆ ತೋರಿಸ್ಬಿಟ್ಟು.
ಹಾಂ ಹೌದು ಹೌದು
ಅಂತ ಹೆಣ್ಮಕ್ಳು ಚೂ ಬಿಟ್ರು ಕೂಡ ನಿಮ್ಮಂತ ಹೆಣ್ಮಕ್ಳು ಸಾವಿರ ಸಾವಿರ ಸಂಖ್ಯೆಯಲ್ಲಿ ನನ್ ಜೊತೆಗೆ ಬರ್ತೀರಾ?
ಹೌದು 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 ಬರ್ತೀವಿ ಮೇಡಮ್, ಬರ್ತೀವಿ ಸರ್.
ಹ್ಮ್ ಆಯ್ತು, ಈ ಕಾರ್ಯಕ್ರಮ ಮುಂದುವರ್ಸೋಣ ಹಾಗಾದ್ರೆ.
ಮುಂದುವರ್ಸಿ ಸರ್, ಸ್ಟಾಪ್ ಅಂತೂ ಮಾಡ್ಲೇಬೇಡಿ ಸರ್. ಈ ಸಂಘ ಮಟ್ಟ ಆಗೋವರೆಗೂ ಇದೆಲ್ಲ ಇದಕ್ ಬರೋವರೆಗೂನು ಇದು ಬಿಡಬಾರ್ದು ಸರ್. ಇದು ಹೋರಾಟ ನಮ್ಮ ಒಬ್ರು ಈಗ ಸುತ್ತೂರಲ್ಲಿ ಇಷ್ಟು ಸಂಘಗಳು ಇಷ್ಟು ಜನ ಅವರಲ್ವಾ, ಅವ್ರ ಕೈಲೆಲ್ಲ ಇವ್ರು ಇದ್ ಮಾಡ್ತಾವ್ರಲ್ವಾ, ನಾನು ಒಬ್ಳಿಗೆ ಅವ್ರು ಉತ್ತರ ಕೊಡ್ಲಿ ಸಾಕು.
ಓಕೆ, ಸುಮಾರು ಜನ ಬಿಟ್ಟಿದಾರಾ ನೀವು ನೋಡಂಗೆ ಅಲ್ಲೆಲ್ಲ ದುಡ್ಡು ಕಟ್ಟೋದು?
ಎಲ್ಲಾರು ಸಿಗ್ತಾರೆ, ಇಲ್ಲೇ ಆಫೀಸ್ ಓಪನ್ ಮಾಡ್ಕೊಂಡು ಇಲ್ಲೇ ಇದ್ ಮಾಡ್ತಾವ್ರೆ ಸರ್. ವಾರ ಗುರುವಾರ ಕಟ್ತಾರೆ, ಬರ್ತಾ ಇಲ್ಲ ಕೇಳಕ್ಕೆ.
ಅಲ್ಲ ಆಯ್ತು, ಅಲ್ಲ ಬೇರೆ ಬೇರೆಯವ್ರು ನಿಮ್ಮನ್ನ ನೋಡಿ ಕೂಡ ಬೇರೆಯವ್ರು ಏನಾದ್ರು ಬಿಟ್ಟಿದಾರಾ ದುಡ್ಡು ಕಟ್ಟೋದನ್ನ?
ಸರ್ ಅದು ಬೇರೆಯವರು ಕಟ್ಟೋದು ಸ್ವಲ್ಪ ಆ ಕಡೆ ಎಲ್ಲ ನಿಲ್ಲಿಸ್ತಾವ್ರೆ, ವಿಚಾರಿಸ್ಬೇಕು ಅದನ್ನ.
ಓಕೆ, ಆಯ್ತಮ್ಮ.